ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾ, ಹೇಳ್ರಿ.
ಸರ್, ಇದೊಂದು Maruti Suzuki Omni ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾ, ಕಳಿಸ್ತಿದ್ದೆ.
ಎಷ್ಟು ಮಾಡಲ್ ಗಾಡಿ ಇದು?
17.
ಓನರ್ಶಿಪ್ ಎಷ್ಟಾಗೈತೆ?
Second owner.
Documents ಎಲ್ಲ ರನ್ನಿಂಗ್ ಇದೆ? ಇನ್ಶೂರೆನ್ಸ್, FC ಎಲ್ಲ?
ಎಲ್ಲ ರನ್ನಿಂಗ್ ಐತೆ, FC, insurance ಎಲ್ಲ ರನ್ನಿಂಗ್ ಐತೆ.
ಎಲ್ಲ ರನ್ನಿಂಗ್ ಇದೆಯಾ?
ಹಾ.
ಗಾಡಿ ಮೇಲೆ ಲೋನ್ ಏನಾದ್ರು ಹಾಕ್ಸಿದ್ದೀರಾ?
ಲೋನ್ ಐತೆ, ಲೋನ್ ಐತೆ.
ಎಷ್ಟೈತೆ ಲೋನು?
ಇನ್ನೂ ಒಂದು 2.20 ಇರ್ಬೇಕು.
2.20 ಲೋನ್ ಇದೆಯಾ?
ಹಾ.
ಇದು ತಿಂಗಳಿಗೆ EMI ಎಷ್ಟು ಬರ್ತಾದೆ ಗಾಡಿದು?
₹8,200 ಬರುತ್ತೆ.
8,200.
ಹಾ.
ಓಕೆ, ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ರನ್ನಿಂಗ್ 75,000, 7,000 ಆಗಿತ್ತು ಸರ್.
ಅಷ್ಟೇನಾ?
ಹ್ಮ್, ಅಷ್ಟೇ. ಇನ್ನು ಪ್ಯೂರ್ ಪೆಟ್ರೋಲ್ ಓಡ್ತಾರ ಅದು ಗಾಡಿ ಅದು.
ಓಕೆ, ಇದು ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಾ?
ನೀವು ಟೇಕರ್ ಮಾಡಿಸ್ಕೊಳ್ರಿ, ಕ್ಲಿಯರ್ ಮಾಡ್ಕೊಡ್ರಿ ಅಂದ್ರೆ ಕ್ಲಿಯರ್ ಮಾಡ್ಕೊಡ್ತೀನಿ.
ಹೌದಾ?
ಹ್ಮ್.
ಇದು ಎಷ್ಟು ಸೀಟರ್ ಗಾಡಿ?
7 seater sir.
7 seater ಗಾಡಿನಾ?
ಹಾ, 4+1, 8 seater.
Okay, ಇದು LPG fitted ಇದೆಯಾ?
ಹ್ಮ್. ಇಲ್ಲ ಇಲ್ಲ, ಏನ್ ಫಿಟ್ ಅಲ್ಲ sir, pure petrol.
Only petrol ಮಾತ್ರ?
ಹಾ, ಓನ್ಲಿ ಪೆಟ್ರೋಲ್ ಆಗಿ ಓಡಿಸೋದು, ಓನ್ ಯೂಸ್ ಸರ್.
ಹಾಂ.
ಹಾ, ಮನೆ ಯೂಸಿಗೆ ಇಟ್ಕೊಂಡಿರೋದು.
ಟೈರ್ಗಳು?
ಟೈರ್ ಎಲ್ಲ 0.75% ಐತೆ ಸರ್.
ನಾಲ್ಕು ಟೈರ್ಗಳು?
ಹಾ, ನಾಲ್ಕು ಟೈರ್ ಇದೆ, ಸ್ಟೆಪ್ನಿನು 0.75% ಐತೆ.
ಹ್ಞೂ ಹ್ಞೂ ಎಷ್ಟು ಬರ್ತದೆ ಗಾಡಿ ಮೈಲೇಜ್?
ಮೈಲೇಜ್ 18 ಬರುತ್ತೆ ಸರ್.
18.
ಹ್ಮ್.
ಗಾಡಿ ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿರ್ತಾನೆ?
ಎಲ್ಲ ಚೆನ್ನಾಗಿದೆ ಸರ್, ಬೇಕಾದ್ರೆ ಚೆಕ್ ಮಾಡಿಸ್ಕೊಂಡು, ಮೆಕ್ಯಾನಿಕ್ ಕರ್ಕೊಂಡು ಚೆಕ್ ಮಾಡಿಸ್ಕೊಂಡು ತಗೊಂಡೋಗ್ರಿ.
ಎಕ್ಸ್ಟ್ರಾ ಫಿಟೆಡ್ ಏನು ಮಾಡಿಸಿದ್ರೆ ಗಾಡಿಗೆ?
ಏನು ಇಲ್ಲ ಸರ್, ಶೋರೂಮ್ ಇಂದ ಏನ್ ಬಂದಿತ್ತು ಅದೇ.
ಮ್ಯೂಸಿಕ್ ಮ್ಯೂಸಿಕ್ ಪ್ಲೇಯರ್ ಆ ಥರ ಏನಿಲ್ವಾ?
ಕ್ಯಾರಿಯರ್ ಅಂತ ಎಕ್ಸ್ಟ್ರಾ ಫಿಟ್ಟಿಂಗ್. ಹಾ.
Music player?
Music player ಅದೇ ಮಾಮೂಲಿ ಶೋರೂಮ್ ಇಂದ ಬರುತ್ತಲ್ಲ ನಾರ್ಮಲ್.
ಹಾಂ.
ಅದೇ ಸರ್, ಸ್ಪೀಕರ್ ಶೋರೂಮ್ ಅಂತೆ.
ಹ್ಞೂ ಹ್ಞೂ
ಮತ್ತೆ ಎಕ್ಸ್ಟ್ರಾ ಫಿಟ್ಟಿಂಗ್ ಅದೇ ಸಿಸ್ಟಮ್ ಒಂದು ಹಾಕೊಂಡೇನ್ ಅಷ್ಟೇ, ಸಬ್ ಊಫರ್ ಗಿಫರ್ ಏನು ಹಾಕ್ಸಿಲ್ಲ.
ಹಾಂ, ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಚನ್ನಗಿರಿ ಹತ್ರ ತವರಿಕೆರೆ, ಅಜ್ಜಂಪುರ ಗೊತ್ತಾ?
ಹಾಂ.
ಅಜ್ಜಂಪುರ ಹತ್ರ ಒಂದ್ 12 ಕಿಲೋಮೀಟರ್.
ಓಕೆ, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
3.5 ಹೇಳ್ತೀನಿ ಸರ್, ನಿಮ್ ಕಡೆಯಿಂದ ಬಂದ್ರೆ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ.
ಈಗ 3,50,000 ಹೇಳ್ತಿದ್ದೀರಾ?
3.5 ಹೇಳ್ತಾ ಇದೀನಿ.
ಹಾಂ.
ಹೆಚ್ಚು ಕಡಿಮೆ ಮಾಡೋಣ ಸರ್ ಮುಂದೆ ಬಂದ್ರೆ.
ಹ್ಞೂ, ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾ, ಸರಿ ಸರ್. ಹಾ ಸರ್, ನಿಮ್ ಕಡೆಯಿಂದ ಬಂದ್ರೆ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀನಿ.